my precious friend god wants to be your friend yes jesus loves you and he wants to call you my friend john 15 14 says so the bible says in proverbs 17 17 ಜ್ಞಾನೋಕ್ತಿಗಳು ಹದಿನೇಳು ಹದಿನೇಳರಲ್ಲಿ ಸತ್ಯವೇದವೇ ಹೇಳುತ್ತದೆ ಎ ಫ್ರೆಂಡ್ ಲವ್ಸ್ ಎಟ್ ಆಲ್ ಟೈಮ್ ಮಿತ್ರನು ಎಲ್ಲಾ ಸಮಯದಲ್ಲಿ ಪ್ರೀತಿಸುತ್ತಾನೆ ಥ್ರೂ ಯೋರ್ ಡಾರ್ಕೆಸ್ಟ್ ಟೈಮ್ಸ್ ಯು ವಿಲ್ ಎಕ್ಸ್ಪೀರಿಯನ್ಸ್ ದ ಲವ್ ಆಫ್ ಜೀಸಸ್ ನಿಮ್ಮ ಕತ್ತಲೆಯ ಪರಿಸ್ಥಿತಿಗಳಲ್ಲಿಯೂ ಕೂಡ ನೀವು ಈಸುವನ ಪ್ರೀತಿ ಅನುಭವಿಸುವಿರಿ ಜೀಸಸ್ ಲವ್ಸ್ ಯು ಯು ಮೇ ಹ್ಯಾವ್ ನೋ ಫ್ರೆಂಡ್ಸ್ ಇನ್ ಈ ಲೋಕದಲ್ಲಿ ನನಗೆ ಯಾರು ಮಿತ್ರರಿಲ್ಲ ಎಂದು ನೀವು ಹೇಳಬಹುದು ಟು ಟು ಹೆಲ್ಪ್ ಸಪೋರ್ಟ್ ನನಗೆ ಸಹಾಯ ಮಾಡಲು ಬೆಂಬಲಿಸಲು ಯಾರು ಬರುತ್ತಿಲ್ಲ ಎಂದು ಹೇಳಬಹುದು ಟು ಸ್ಟ್ಯಾಂಡ್ ಒಂದು ಖಾತರಿಯಾಗಿ ಯಾರು ನನ್ನೊಂದಿಗೆ ನಿಂತುಕೊಳ್ಳಲು ಇಲ್ಲ ಲೈಕ್ ಆ ರೀತಿಯಾಗಿ ನೀವು ಕೂಗುತ್ತಿರಬಹುದು ನೋ ಬಡಿ ಇಸ್ ನನಗಾಗಿ ಮಾತನಾಡುವವರು ಯಾರು ಇಲ್ಲ Nobody is there to teach me. Nobody is there to help me with money. You may not have any friends in the world to help you. Jesus says, I will be your friend. You will be my friend. Because you do everything according to my word. Do not be afraid.

Was affected with cancer. She passed away. Mr. Prabhakar Rao could never be comforted after that. His loving wife, his friend, had passed away.

Partner for his daughter. It was at that time our Jesus calls meetings were being held in his town in Guntur. He came to the meeting and during the prayer time I called out his name.

ನಾನು ಹೇಳುವಂತೆ ಮಾಡಿದರು ಪ್ರಭಾಕರ್ ರಾವ್ ಪ್ರಭಾಕರ್ ರಾವ್ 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 ಪ್ರಭಾಕರ್ ಯು ನೀವು ಐ ರನ್ನಿಂಗ್ ಟು ದ ಪ್ಲಾಟ್ಫಾರ್ಮ್ ಬನ್ನಿರಿ ರಾಂಗ್ ಇನ್ ಶೋಲ್ಡರ್ ನಿಮ್ಮ ಭುಜದಲ್ಲಿ ಏನು ತೊಂದರೆ ಇದೆ ಅನೇಕ ಪ್ರಭಾಕರ್ ರಾವ್ ಇದ್ದಾರೆ ಎಂದು ನೀವು ಹೇಳುತ್ತಿದ್ದೀರಿ ಬಟ್ ಯು ಹ್ಯಾವ್ ಪ್ರಾಬ್ಲಮ್ ಇನ್ ನಿಮಗೆ ನಿಮ್ಮ ಭುಜದಲ್ಲಿ ಸಮಸ್ಯೆ ಇದೆ Transforms you and is putting His Holy Spirit upon you. And He came to the platform. ಅವರು ವೇದಿಕೆಯಡೆಗೆ ಬಂದರು ಅಂಡ್ ಐ ಪ್ರೇಡ್ ಫಾರ್ ಹಿಮ್ ಮತ್ತು ನಾನು ಅವರಿಗಾಗಿ ಪ್ರಾರ್ಥಿಸಿದ್ದೇನೆ ಗಾಡ್ ಹೀಲ್ಡ್ ಹಿಮ್ ಕಂಪ್ಲೀಟ್ಲಿ ದೇವರ ಅವರನ್ನು ಸಂಪೂರ್ಣವಾಗಿ ಸ್ವಸ್ಥ ಮಾಡಿದರು ಹಿಸ್ ಅಡಿಕ್ಷನ್ಸ್ ಲೆಫ್ಟ್ ಹಿಮ್ ಅವರ ಎಲ್ಲ ಚಟಗಳು ಬಿಟ್ಟು ಹೋದವು ಹಿ ವಾಸ್ ಅ ಫ್ರೀ ಮ್ಯಾನ್ ಅವರು ಸ್ವತಂತ್ರ ವ್ಯಕ್ತಿಯಾದರು ಅಂಡ್ ಹಿ ಸ್ಪಾನ್ಸರ್ಡ್ ಅ ಜೀಸಸ್ ಕಾಲ್ಸ್ ಟಿವಿ ಪ್ರೋಗ್ರಾಮ್ ಅವರು ಒಂದು ಯೇಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದರು ಬಿ ಅ ಬ್ಲೆಸ್ಸಿಂಗ್ ಟು ಮೆನಿ ಮಿಲಿಯನ್ಸ್ ಆಫ್ ಪೀಪಲ್ ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿರುವುದಕ್ಕಾಗಿ ಗಾಡ್ ಹೀಲ್ಡ್ ಹಿಸ್ ಡಾಟರ್

ಕರ್ತನೇ ಅವರ ಜೀವಿತದಲ್ಲಿ ಅವರ ಹೃದಯದಲ್ಲಿ ಯಾರು ನಿನ್ನನ್ನು ಆಮಂತ್ರಿಸುತ್ತಾ ಇದ್ದರೋ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಫಿಲ್ ದಮ್ ವಿತ್ ಹೋಲಿ ಸ್ಪಿರಿಟ್ ಲಾರ್ಡ್ ನಿನ್ನ ಪವಿತ್ರಾತ್ಮನಿಂದ ಅವರನ್ನು ತುಂಬು ಕರ್ತನೆ ಲೆಟ್ ಎವ್ರಿ ಸಾರೋ ಎವ್ರಿ ಅಡಿಕ್ಷನ್ ಲೀವ್ ದಮ್ ಇನ್ ಜೀಸಸ್ ನೇಮ್

ವಿಶೇಷ ರೀತಿಯಲ್ಲಿ ಅವರ ಮಕ್ಕಳನ್ನು ಅಭಿವೃದ್ಧಿಗೊಳಿಸು ಚಿಲ್ಡ್ರನ್ ಬಿಗಿನ್ ಟು ಸ್ಟಡಿ ವೆರಿ ಮಕ್ಕಳು ಚೆನ್ನಾಗಿ ವ್ಯಾಸಂಗ ಮಾಡಲಿ ಟ್ರಾನ್ಸ್ಫಾರ್ಮ್ ದ ದ ಚಿಲ್ಡ್ರನ್ ಆರ್ ಯಾರು ನಿನ್ನಿಂದ ದೂರ ಮತ್ತು ಅವರಿಂದ ದೂರವಾಗಿದ್ದರೋ ಅಂತ ಮಕ್ಕಳ ಹೃದಯ ಜೀವಿತಗಳನ್ನು ಪರಿವರ್ತಿಸು ಮಾಸ್ಟರ್ ಹೂ ಅವರ್ ನೀಡ್ಸ್ ಹೀಲಿಂಗ್ ಹೀಲ್ ದಮ್ ಜೀಸಸ್ ನೀನ್ ಪ್ರಭುವೇ ಯಾರಿಗೆ ಸ್ವಸ್ಥತೆ ಬೇಕಾಗಿದೆಯೋ ಯೇಸುವಿನ ನಾಮದಲ್ಲಿ ಈಗಲೇ ಗುಣಪಡಿಸು ಎ ಫ್ರೆಂಡ್ ಟು ದೆ ಅವರ ಸ್ನೇಹಿತನಾಗಿರು ನಿ ದಮ್ ಎ ಯ ವಾಯ್ಸ್ ನಿನ್ನ ಸ್ವರ ಅವರು ಕೇಳಲಿ ಹ್ಯಾವ್ ಯುರ್ ಮಿರಕಲ್ಸ್ ದಿಯ ಲೈಫ್ ಫ್ರಮ್ ಬವಾ ಇಂದಿನಿಂದ ನಿನ್ನ ಅದ್ಭುತಗಳು ಅವರು ಹೊಂದಿಕೊಳ್ಳಲಿ ಥ್ಯಾಂಕ್ ಯು ಫಾರ್ ಫೋರ್ ಇಟ್ ಹಾಗೆ ಮಾಡುವುದಕ್ಕಾಗಿ ವಂತನೆ ಕರ್ತನೆ ಎಂಬ್ರೇಸ್ ದ ಮೆನ್ ಕಿಸ್ ಅವರನ್ನು ಅಪ್ಪಿಕೊಂಡು ಮುತ್ತಿಡು ಎ ಚೀಸ್ ಸ್ನೇಹಿ ಯಶುವಿನ ನಾಮದಲ್ಲಿ ಆಮೇನ್ ಆಮೇನ್ ಗಾಡ್ ಬ್ಲೆಸ್ ಯು ದೇವರು ನಿಮ್ಮನ್ನು ಆಶೀರ್ವದಿಸಲಿ ಯು ಹ್ಯಾವ್ एवरीथिंग ಬ್ಯಾಕ್ ಇನ್ ಡಬಲ್ ಮೆಷ್ ಎಲ್ಲವನ್ನು ಆಗಿ ಹಿಂತಿರುಗಿ ಹೊಂದಿಕೊಳ್ಳಿರಿ ಗಾಡ್ ಇಸ್ ಬ್ಲೆಸ್ಸಿಂಗ್ ಯು ಅಂಡ್ ಬಿಲ್ಡಿಂಗ್ ಯು ಇಂಟು ಫ್ಯಾಮಿಲೀಸ್ ಫುಲ್ ಆಫ್ ಜಾಯ್ ದೇವರು ನಿಮ್ಮನ್ನು ಪೂರ್ಣ ಆನಂದದಿಂದ ಕುಟುಂಬವಾಗಿ ಕಟ್ಟಲ್ಪಡುತ್ತಾ ಆಶೀರ್ವದಿಸುತ್ತಿದ್ದಾನೆ